Hello friends, ನನ್ನ ಚಾನಲ್ಗೆ ಸ್ವಾಗತ.
Guckst erstmal da jetzt rein, ne? Jetzt erzählt man dir was, ja.
ಇವತ್ತಿನ ಕಳಪೆ ಮತ್ತು ಉತ್ತಮ ಯಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನು ಹಾಕ್ತೇನೆ.
Und nix so, das kann man machen, ja. Meinte er so, ah ja, okay. Und dann fängst du an, dich zu freuen.
ಹಾಗೆ ಇಲ್ಲಿ ತುಂಬಾ ಜಗಳ ಆಡ್ತಾರೆ, ಏನಾಯಿತು ಏನು ಅನ್ನೋದ್ರ ಬಗ್ಗೆ ನಾನು ಕೂಡ ಹೇಳ್ತೇನೆ.
Meinte ich, ja, super, ja, und hörst gar nicht auf, dich zu freuen, ja, und, ja, und Schnitt.
ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
Guckst erstmal da jetzt rein, ne? Jetzt erzählt man dir was, ja.
ಇಲ್ಲಿ ನೋಡಬಹುದು, ಕಳಪೆ ಮತ್ತು ಕೊಡೋ ವಿಚಾರದಲ್ಲಿ ಧನ್ರಾಜ್ ಅವರ ಮೋಕ್ಷಿತ ಅವರ ಪಾರ್ಟ್ನರ್ ಆಗಿ ಇದ್ದರೂ ಕೂಡ ಅವರಿಗೆ ಅವರು ಸರಿಯಾಗಿ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ಮೋಕ್ಷಿತ ಅವರು ಕಳಪೆ ಕೊಡ್ತಾರೆ.
Und nix so, das kann man machen, ja. Meinte er so, ah ja, okay. Und dann fängst du an, dich zu freuen. Meinte ich, ja, super, ja, und hörst gar nicht auf, dich zu freuen, ja, und, ja, und Schnitt.
ಎಲ್ಲರೂ ಕೂಡ ಧನ್ರಾಜ್ನೇ ಟಾರ್ಗೆಟ್ ಮಾಡ್ತಾರೆ, ಧನ್ರಾಜ್ ಸರಿಯಾಗಿ ಆಡ್ತಿಲ್ಲ ಅಂತ ಹೇಳಿ. ಆಗ ಮೋಕ್ಷಿತ ಅವರಿಗೆ ಇದು ಧನ್ರಾಜ್ ಅವರು ಹೇಳ್ತಾರೆ, ನೀವು ಕೂಡ ಕಳಪೆನೇ, ನೀವು ನನ್ನ ಪಾರ್ಟ್ನರ್ ಆಗಿ ಇಟ್ಕೊಂಡು ಈ ರೀತಿ ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದಿಲ್ಲ ಅಂತ ಕೇಳಿದಾಗ, ಏನು ಮೋಸ ಮಾಡಿದ್ದೀನಿ, ನೀವು ಎದಕ್ಕೂ ನನಗೆ ಸಹಾಯ ಮಾಡಿಲ್ಲ, ಕೋಪ್ರೇಟ್ ಮಾಡಿಲ್ಲ ಅಂತ ಹೇಳಿ ಮೋಕ್ಷಿತ ಹೇಳಿದಾಗ, ಹೌದು ನಿಮಗೆ ಅಹಂಕಾರ ಇದೆ, ಹೇಳ್ತೀನಿ ನಾನು ಅಂತ ಹೇಳ್ತಾರೆ ಧನ್ರಾಜ್ ಅವರು.
Guckst erstmal da jetzt rein, ne? Jetzt erzählt man dir was, ja. Und nix so, das kann man machen, ja. Meinte er so, ah ja, okay. Und dann fängst du an, dich zu freuen. Meinte ich, ja, super, ja, und hörst gar nicht auf, dich zu freuen, ja, und, ja, und Schnitt. Guckst erstmal da jetzt rein, ne? Jetzt erzählt man dir was, ja.
ಆಗ ಈ ಕಡೆ ನೋಡ್ಬೋದು ಮೋಕ್ಷಿತಗೂ ಕೋಪ ಬರುತ್ತೆ, ಇಬ್ಬರು ಕೂಡ ತುಂಬಾ ಜಗಳ ಆಡ್ತಾರೆ.
Und nix so, das kann man machen, ja. Meinte er so, ah ja, okay.
ಆಗ ನಿಮಗೆಲ್ಲ ಏನನ್ಸುತ್ತೆ ಫ್ರೆಂಡ್ಸ್?
Und dann fängst du an, dich zu freuen.
ನನಗಂತೂ ಇವರು ಮೋಕ್ಷಿತ ಅವರು ತುಂಬಾ ಇದು ಮಾಡ್ತಾ ಇದ್ದಾರೆ ಧನ್ರಾಜ್ ಮೇಲೆ ಅಂತ ಅನ್ನಿಸ್ತಾ ಇದೆ.
Meinte ich, ja, super, ja, und hörst gar nicht auf, dich zu freuen, ja, und, ja, und Schnitt.
ಸೊ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆಗ ಇಲ್ಲಿ ಅಹಂಕಾರ ಇದೆ ಅಂತ ಹೇಳಿದ್ದನ್ನು ತಿಳ್ಕೊಂಡು ಅವರು ಅಳ್ತಾ ಇರ್ತಾರೆ ಮೋಕ್ಷಿತ.
Guckst erstmal da jetzt rein, ne?
ಮತ್ತು ಕರೆಕ್ಟಾಗಿ ಹೇಳಿದಾರಲ್ವ, ತಮ್ಮ ಪಾರ್ಟ್ನರ್ ಆಗಿ ಇಟ್ಕೊಂಡು ಅವರಿಗೆ ಕಳಪೆ ಕೊಡೋದು ಏನು ಸರಿ?
Jetzt erzählt man dir was, ja. Und nix so, das kann man machen, ja. Meinte er so, ah ja, okay.
ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ.
Und dann fängst du an, dich zu freuen.
Please subscribe my channel.
Meinte